ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾನು ನಿನ್ನೆ ಹಾಕಿದ ವೀಡಿಯೋದಲ್ಲಿ ಗುರುಜಿ ವಾಯ್ಸ್ ಸರಿ ಬಂದಿಲ್ಲ. ಗುರುಜಿ ವಾಯ್ಸ್ ಯಾಕೆ ಸರಿ ಬಂದಿಲ್ಲ ಅಂದರೆ, ನಾನು ಅರ್ಜೆಂಟ್ ಅರ್ಜೆಂಟಿಗೆ ವೀಡಿಯೋ ಮಾಡಿದ್ದೀನಿ. ಅಂದರೆ ನೀವು ಮೊನ್ನೆ ಕೂಡ ವೀಡಿಯೋ ಹಾಕಿದ್ದಿಲ್ಲ, ನಿನ್ನೆ ಕೂಡ ಹಾಕಿಲ್ಲ ಅಂದರೆ ನೀವು ತುಂಬ ಬೇಜಾರಾಗ್ತೀರಾ ಅಂತ ಬೇಗ ಬೇಗ ವೀಡಿಯೋ ಮಾಡಿ ಹಾಕಿದೆ. ಯಾಕೆ ಬೇಗ ಬೇಗ ಮಾಡಿದೆ ಅಂದರೆ, ನನ್ನ ಮೊಬೈಲ್ ಫ್ಲ್ಯಾಶ್ ಆಗಿತ್ತು, ಎಲ್ಲ ಡಿಲೀಟ್ ಆಗಿತ್ತಲ್ಲ ವೀಡಿಯೋಗಳೆಲ್ಲ. ಮತ್ತೆ ನಾನು ರಿಟರ್ನ್ ಮಾಡಿ ಪುನಃ ಅದನ್ನು ಕ್ರಿಯೇಟ್ ಮಾಡಿ ವಾಯ್ಸು ಸೆಟ್ ಮಾಡ್ಕೊಂಡಿಲ್ಲ, ಅರ್ಜೆಂಟಾಗಿ ಮಾಡಿಬಿಟ್ಟು ಹಾಗೆ ಬಿಟ್ಬಿಟ್ಟೆ. ಸಾರಿ, ಇನ್ನು ಮುಂದೆ ಆ ಥರ ತಪ್ಪು ನಾನು ಯಾವತ್ತೂ ಮಾಡಲ್ಲ. ಸಮಯ ಇರಲಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಖಂಡಿತ ಕಮೆಂಟ್ ಮಾಡಿ. ಕಮೆಂಟಿಂದ ನಮಗೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನನಗೊಂದು ಆಸೆ, ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ, ಏ ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ತಿಳ್ಕೋಬೇಕು. ನನ್ನ ಕಾರ್ಟೂನ್ ಎಲ್ಲಿ ಗಂಟ ರೀಚ್ ಆಗಿದೆ ಅನ್ನೋ ಒಂದು ಕುತೂಹಲ. ಪ್ಲೀಸ್ ನಾನು ಈ ವಿಡಿಯೋದಲ್ಲಿ ರಿಕ್ವೆಸ್ಟ್ ಮಾಡೋದು ಏನಂದರೆ, ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ, ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಹಾಕಿ. ನಾನು ಆ ಕಮೆಂಟ್ನ ನೋಡಿ ತುಂಬ ಖುಷಿ ಆಗ್ತೀನಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಕೆಲವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ನೀವೇನಾದರೂ ಈಗಲೇ ನೋಡ್ತಾ ಇದ್ದೀರಾ ಈ ವಿಡಿಯೋ ಫಸ್ಟ್ ಟೈಮ್ ಅಂತ ಹೇಳಿದ್ರೆ, ಪಾರ್ಟ್ ಒನ್ನಿಂದ ಹಾಕಿದ್ದೀನಿ. ಪಾರ್ಟ್ ಒನ್ನಿಂದ ನೋಡಿ, ತುಂಬಾ ಚೆನ್ನಾಗಿ ಸ್ಟೋರಿ ಅರ್ಥ ಆಗುತ್ತೆ ನಿಮಗೆ. ಆವಾಗ ಈಗ ಸಡನ್ನಾಗಿ ನೋಡ್ತಾ ಇದ್ದರೆ ಬೋರಿಂಗ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಪಾರ್ಟ್ ಒನ್ನಿಂದ ನೋಡಿ ಅಂತ ನಾನು ನಿಮ್ಮಲ್ಲಿ ಬೇಡ್ಕೋತೀನಿ. ಇನ್ನು ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಈಗ ಬೇರೆ ಶಾಂತಕ್ಕನ ದಿಗ್ಬಂಧನ ಮಾಡಿದ್ದಾರೆ ಜಯಮ್ಮ. ಅದ್ರ ಮುಂದೆ ಇನ್ನೇನೇನಾಗುತ್ತೋ ಗೊತ್ತಿಲ್ಲ. ಶಾಂತಿಗೆ ಇನ್ನು ಯಾರು ಹೆಲ್ಪ್ ಮಾಡ್ತಾರೋ ಅದು ಗೊತ್ತಿಲ್ಲ. ಇನ್ನೇನು ಅವಳು ಧೈರ್ಯ ತಗೊಳ್ತಾಳ, ಇನ್ನು ಮುಂದೆ ಎಲ್ಲ ಗೊತ್ತಾಗುತ್ತೆ. ಖಂಡಿತ ಮಿಸ್ ಮಾಡದೆ ನೋಡಿ. ಬನ್ನಿ ಕತೆ ಮುಂದುವರಿಸೋಣ.
ಬೇಬಿ ಬೇಬಿ ಇರು ಬೇಬಿ, ಬೇಬಿ
ಎಲ್ಲ ಇನ್ಸರ್ಟ್ ಮಾಡಿಬಿಟ್ಟು ಹಿಂದೆ ಹಿಂದೆ ಬರ್ತಾ ಇದ್ದಾನೆ ಈಗ ಬೇಬಿ ಬೇಬಿ ಅನ್ಕೊಂಡು.
ಒಂದು ನಿಮಿಷ ಇರು ಬೇಬಿ, ನಾನು ಏನು ಮಾಡಿದೆ? ನಿಲ್ಲು ಬೇಬಿ, ಬೇಬಿ ಇರು ಬೇಬಿ, ಯಾಕೆ ಬಿಟ್ಟು ಹೋಗ್ತಾ ಇದೆಯಾ? ಇರು.
ಹಾಂ, ಏನು ಮಾಡಿಲ್ವಾ ನೀನು? ಏನು ಗೊತ್ತಿಲ್ಲ ಥರ ಆಡ್ತಾ ಇದೆಯಾ?
ಇಲ್ಲ, ನಾನು ಏನು ಮಾಡಿಲ್ಲ. ನಾನು ಏನು ಮಾಡಿದೆ ಅಂತ ಕೋಪ ಮಾಡಿಸ್ಕೊಂಡು ಹೋಗ್ತಿದ್ಯಾ?
ಮಾಡೋದಲ್ಲ ಮಾಡ್ಬಿಟ್ಟು ಹಿಂಗೆ ಮಾಡೋದು. ಹಾಂ, ಅಷ್ಟು ಜನ ನೋಡಂಗೆ ನನಗೆ ಇನ್ಸಲ್ಟ್ ಮಾಡ್ದಲ್ಲ, ನಂಗೆ ಹೆಂಗಾಯ್ತು ಅಂತ ನಿನಗೆ ಏನಾದರೂ ಒಂದು ಸ್ವಲ್ಪ ಬುದ್ಧಿ ಇದೆಯಾ ತಲೆಯಲ್ಲಿ? ನಿನ್ನಂಬಿ ನಾನು ಬಂದೆ ನೋಡು.
ಅಲ್ಲ ಬೇಬಿ, ನಾನು ಏನು ಮಾಡಿಲ್ಲ ನಿಂಗೆ. ನೀನು ಯಾಕೆ ಈ ಥರ ಕೋಪ ಮಾಡ್ಕೊತಿದ್ಯಾ? ನನಗೇನು ನೀನು ದುಡ್ಡು ಕೊಡೋದಕ್ಕೆ ನಾನು ಕೊಡ್ತೀನಿ ಅಂತ ಹೇಳ್ತಿದ್ದೆ. ನನ್ನ ಕೇಳ್ಬೋದಿತ್ತಲ್ಲ, ನೀನು ಯಾಕೆ ಕೊಡೋಕೆ ಹೋದೆ? ಸರಿ, ನೀನು ಯಾಕೆ ದುಡ್ಡು ಕೊಡ್ತಾ ಇದ್ದೆ? ನಾನು ನಾನು ಕೇಳ್ಬೋದಿತ್ತಲ್ಲ. ನಾನು ನಾನು ಕೇಳಿದ್ರೆ ನಾನು ಕೊಡ್ತಾ ಇದ್ದಿಲ್ವಾ?
ಹೌದೌದು, ಕೇಳಿದಕ್ಕೆ ಚೆನ್ನಾಗಿ ಎಲ್ಲರ ಮುಂದೆ ಅವಮಾನ ಮಾಡ್ದಲ್ಲ. ಇವಾಗ ನೋಡು, ಏನು ಗೊತ್ತಿಲ್ಲದಂಗೆ ಆಟ ಆಡ್ತಾ ಇದೆಯಾ?
ನಾಟಕನ? ನಾಟಕ ಏನು ಆಡ್ತಾ ಇಲ್ಲ. ನೀನು ನಿಜವಾಗ್ಲೂ ನಾನು ಎಷ್ಟು ಸಲ ಕೊಟ್ಟಿದ್ದೀನಿ, ಅವಾಗ ಯಾವತ್ತಾದ್ರೂ ಈ ಥರ ಮಾಡಿದ್ದೀನಾ? ಇದೇ ಫಸ್ಟ್ ಟೈಮ್ ಕೊಡಿಸ್ತಾ ಇದ್ದೀನಾ? ಇಲ್ಲ ತಾನೆ. ಇವಾಗ ಯಾಕೆ ಆ ಥರ ಮಾಡಲಿ? ನಾನು ಕೊಡೋಕ್ಕಿಂತ ಮುಂಚೆ ನೀನೇ ಕೊಡ್ತಾ ಇದೀಯಾ?
ಹೌದಪ್ಪ ಹೌದು, ಯಾವತ್ತೂ ಈ ಥರ ಹಾಡ್ದವನು ಇವತ್ತು ಯಾಕೆ ಈ ಥರ ಹಾಡ್ದೋ ಗೊತ್ತಿಲ್ಲ. ಏನು ದ್ವೇಷ ಇದೆಯೋ ನನ್ನ ಮೇಲೆ ಗೊತ್ತಿಲ್ಲ. ನಾನು ಇಷ್ಟ ಇಲ್ಲ ಅಂದ್ರೆ ಹೇಳು, ಬಿಟ್ಟು ಹೋಗು. ಅದರಲ್ಲಿ ಏನಕ್ಕೆ ನನಗೆ ಎಲ್ಲರ ಮುಂದೆ ಇನ್ಸಲ್ಟ್ ಮಾಡಿದೆ? ಎಷ್ಟು ಜನ ಇದ್ರು ಬಟ್ಟೆ ಶಾಪಲ್ಲಿ. ಹಾಂ, ಆ ಅವಳು ಕ್ಯಾಶಿಯರ್ ಅಂತೂ ಏನು ಈ ಬಟ್ಟೆ ತಗೊಳಕ್ಕಾಗಲ್ವಾ, ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ಹೇಳಿ. ಈ ಥರ ಬಂದ್ಬಿಟ್ಟು ಇಲ್ಲಿ ಇದು ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ, ಎಷ್ಟೋ ಜನ ಕಸ್ಟಮರ್ ಹಂಗೆ ಹಿಂಗೆ ಅಂತ ಉಗಿತಾ ಇದ್ದಾಳೆ ಅವಳು. ಆ ನೀನು ನೋಡಿದ್ರೆ ನಿನಗೆ ಶಾಪಿಂಗ್ ಮಾಡ್ಕೊಂಡಿರೋದು, ನನಗೇನು ಶಾಪಿಂಗ್ ಮಾಡಿಲ್ಲ ಅಂತ ನೀನು ಹೇಳ್ತಾ ಇದೆಯಾ? ನನಗೆ ಎಷ್ಟು ಇನ್ಸಲ್ಟ್ ಆಯ್ತು ಗೊತ್ತಾ? ಇನ್ನು ಯಾವತ್ತೂ ಆ ಶಾಪಿಗೆ ನಾನು ಹೋಗೋಕ್ಕಾಗಲ್ಲ ಗೊತ್ತಾ?
ಏನು ಹೇಳ್ತಿದ್ಯಾ? ನಾನು ನಿಂಗೆ ಇನ್ಸಲ್ಟ್ ಮಾಡ್ನಾ?
ಇಲ್ಲ ನಿನ್ ಬಾಯ್, ನನ್ಗೆ ಬರ್ತಿರೋ ಕೋಪಕ್ಕೆ ನಾನು ಇಲ್ಲಿಂದ ಸುಮ್ಮನೆ ಹೋಗ್ಬಿಡು. ಇನ್ನು ನನಗೆ ನಿನಗೂ ಯಾವ ಸಂಬಂಧ ಇಲ್ಲ. ಇವತ್ತೇ ನಮ್ಮ ಇಬ್ಬರ ಸಂಬಂಧ ಕಟ್, ಬ್ರೇಕಪ್ ಅಷ್ಟೇ.
ಬೇಬಿ ಬೇಬಿ ಏನು ಮಾತಾಡ್ತಿದ್ಯಾ ಬೇಬಿ? ನಾನು ನಿನ್ಗೋಸ್ಕರ ನಾನು ಹೆಂಡತಿ ಕೂಡ ಬಿಡ್ತೀನಿ, ನಿನ್ನ ಮಾತ್ರ ಬಿಡಲ್ಲ ಅಂತ ನೀನು ಚೆನ್ನಾಗಿ ಗೊತ್ತವಲ್ಲ ಬೇಬಿ. ನನ್ನ ಈ ಥರ ಎಲ್ಲ ಮಾತಾಡಿ ನನ್ನ ನೋಯಿಸ್ಬೇಡ ಬೇಬಿ.
ಏನು ನೈಸ್ಬೇಡ, ಏನು ನಿನ್ನ ಹೆಂಡತಿಗಿಂತ ಇಂಪಾರ್ಟೆಂಟ್ ಅಂತ ಹೇಳಿದೆ ಹಿಂಗ ಎಲ್ಲರ ಮುಂದೆ ಅವಮಾನ ಮಾಡೋದು ನನಗೆ?
ನಾನು ಏನು ಮಾಡಿದೆ ನನಗೆ ಒಂದು ಗೊತ್ತಾಗ್ತಾ ಇಲ್ಲ ಬೇಬಿ. ಇನ್ನು ಯಾವತ್ತೂ ಈ ಥರ ಆಗೋದಂಗೆ ಮಾಡ್ಕೋತೀನಿ ಬೇಬಿ. ಆದರೆ ಇದೊಂದ್ಸಲಿ ನಾನು ಏನು ಮಾಡಿದೆ ಅಂತ ನನಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ನಿಜವಾಗ್ಲೂ ನಾನು ನನಗೆ ನೆನಪೇ ಆಗ್ತಾ ಇಲ್ಲ ಏನಾಯಿತು ಅಲ್ಲಿ ಅಂತ. ನಿಜವಾಗ್ಲೂ ನನಗೆ ಏನೂ ನೆನಪಿಲ್ಲ. ನೀನು ಏನು ಮಾಡ್ತಾ ಇದ್ದೆ? ನೀನು ಕ್ಯಾಶ್ ಕೊಡೋದಕ್ಕೆ ಮಾತ್ರ ನಾನು ನಾನು ನೋಡಿದೆ.
ಅದಕ್ಕಿಂತ ಮುಂಚೆಗೆ ಏನು ಹೆಚ್ಚು ಗೊತ್ತಾಗಿಲ್ವಾ?
ಇಲ್ಲ ಬೇಬಿ, ನಾನು ನಂಬು ಪ್ಲೀಸ್, ನಂಬು ಬೇಬಿ. ನನಗೇನು ಅರ್ಥ ಆಗಿಲ್ಲ. ನನಗೆ ನನ್ನ ಹೆಂಡತಿಗಿಂತ ನೀನೇ ಇಂಪಾರ್ಟೆಂಟ್ ಅಂತ ನಿನಗೂ ಗೊತ್ತು ತಾನೇ ಚೆನ್ನಾಗಿ.
ಹೌದೌದು, ಈ ಮಾತಿಗೇನು ಕಮ್ಮಿ ಇಲ್ಲ. ಅಷ್ಟು ಇಂಪಾರ್ಟೆಂಟ್ ಆಗಿದ್ರೆ ಯಾರ ಮುಂದೆನೂ ನನ್ನ ಇನ್ಸಲ್ಟ್ ಮಾಡ್ತಾ ಇದ್ದಿಲ್ಲ.
ಅದೊಂದೇ ಪಾಯಿಂಟ್ ಯಾಕೆ ಇಟ್ಕೊಂಡಿದ್ಯಾ, ಇನ್ಸರ್ಟ್ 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 ಅಂತ? ಈಗ ಅದೆಲ್ಲ ಆಗೋಯ್ತು ಬಿಡು. ನನಗೆ ಏನಾಯ್ತು ಅಂತ ನನಗೂ ನೆನಪಿಲ್ಲ, ನಿನಗೂ ಏನೋ ಗೊತ್ತಿಲ್ಲ. ಇನ್ನು ಮುಂದೆ ಪ್ಲೀಸ್ ಬೇಬಿ, ಈ ಥರ ಮಾಡಲ್ಲ ಬೇಬಿ, ನಿನ್ನ ಕೈ ಮುಗಿತೀನಿ, ನನಗೆ ನೀನು ಬೇಕೇ ಬೇಕು ಬೇಬಿ.
ಬೇಕೇ ಬೇಕು ಅಂತೀಯಾ? ನೋಡು, ನೀನು ಇಷ್ಟೆಲ್ಲ ಮಾಡಿದೆ, ನಾನು ಅಷ್ಟೊತ್ತಿಗೆ ಕ್ಯಾಶ್ ಇಲ್ಲದೆ, ನನ್ನ ಹತ್ರ ಅಷ್ಟು ಅಮೌಂಟ್ ಇಲ್ಲದೆ ನಾನು ನಮ್ಮ ಮಮ್ಮಿಗೆ ಫೋನ್ ಮಾಡಿ ಒಂದು ಐದು ಸಾವಿರ ರೂಪಾಯಿ ಇದ್ದರೆ ಕಳಿಸು ಮಮ್ಮಿ, ನನ್ನ ಹತ್ರ ದುಡ್ಡು ಶಾರ್ಟೇಜ್ ಇದೆ ಅಂತ ಹೇಳ್ಬಿಟ್ಟು ಮಮ್ಮಿ ಕೈಯಿಂದ ಹಾಕಿಸ್ಕೊಂಡು ಯಾಕೆ ಏನು ಅಂತ ಉಗಿಸ್ಕೊಂಡಿದ್ದೀನಿ ಗೊತ್ತಾ ನಿನ್ನಿಂದ?
ಹೌದಾ? ನನಗೆ ಏನು ಅರ್ಥನೇ ಆಗ್ತಿಲ್ಲ. ಹಾಂ ಸರಿ ಸರಿ, ಅರ್ಥನೇ ನಾನು ಕೊಡ್ತೀನಿ ಬಿಡು ಬೇಬಿ, ಅದು ಚಿಂತೆ ಮಾಡಬೇಡ. ಮಮ್ಮಿಗೆ ವಾಪಸ್ ಕೊಟ್ಬಿಡು. ಈಗ ಬಾ, ನಿನ್ಗೆ ಏನೇನೋ ತಗೋಬೇಕು ಅಂತ ಹೇಳ್ದಲ್ಲ, ಅದೇ ನಿನ್ನ ಕಾಸ್ಮೆಟಿಕ್ಸ್ ಎಲ್ಲ ಬೇಕು ಅಂತ ಹೇಳ್ದಲ್ಲ, ಅದೆಲ್ಲ ಕೊಡಿಸ್ತೀನಿ ಬಾ ಬೇಬಿ.
ಹ್ಞೂ, ಅಲ್ಲಿಯೂ ಕರ್ಕೊಂಡು ಹೋಗ್ಬಿಟ್ಟು ನೀನು ತಗೊಂಡೆ, ನಿನ್ನ ಮುಖ ಕುಚ್ಕೊಳಕ್ಕೆ ನೀ ತಗೊಂಡೆ, ನನಗೇನು ಕೊಡಿಸಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರ ಮುಂದೆ ಅವಮಾನ ಮಾಡಕ ಬೇಡ ಬೇಡ, ಅದೇನು ಬೇಕಾಗಿಲ್ಲ.
ನಾನು ಆ ಥರ ಮಾಡಲ್ಲ ಬೇಬಿ. ಎಲ್ಲೋ ನನಗೆ ಏನೋ ಆಗ್ಬಿಟ್ಟಿತ್ತೇನೋ ಒಂದ್ಸಲಿ ಒಂದ್ಸಲಿ ಆಯಿತು ಅಂತ ಮತ್ತೆ ಮತ್ತೆ ಆಗುತ್ತಾ? ಇಲ್ಲ, ನಾನು ಆ ಥರ ಮಾಡೋದೇ ಇಲ್ಲ, ಪ್ರಾಮಿಸ್, ಆ ಥರ ಮಾಡಲ್ಲ. ಇನ್ನು ನನ್ನ ಮಾತು ನಂಬು.
ನನಗೆ ನಿಜವಾಗ್ಲೂ ಎಷ್ಟು ಇರಿಟೇಟ್ ಆಗ್ತಿದೆ ಗೊತ್ತಾ? ನಿಜವಾಗ್ಲೂ ಅಲ್ಲಾಗಿರೋ ಅವಮಾನಕ್ಕೆ ನನಗೆ ನಿನ್ನ ಜೊತೆ ಲೈಫಲ್ಲಿ ಮಾತಾಡಬಾರ್ದು ಅನಿಸ್ತಾ ಇದೆ.
ಹಂಗೆಲ್ಲ ಮಾಡಬೇಡ ಬೇಬಿ, ನೀನು ಬಿಟ್ಟರೆ ನಾನು ಯಾರನ್ನೂ ನಂಬಲ್ಲ, ನನಗೆ ನೀನೇ ಅಲ್ಲ.
ಸರಿ ಆಯ್ತು, ಇದೊಂದೇ ಸಲ ಲಾಸ್ಟ್ ವಾರ್ನಿಂಗು. ಯಾವತ್ತೂ ಈ ಥರ ಮಾಡಿಲ್ಲ, ಇದೇ ಫಸ್ಟ್ ಈ ಥರ ಮಾಡಿದ್ಯಾ ಅಂದರೆ ಏನಾಗಿದೆಯೋ ನಿನಗೆ ಒಂದು ಅರ್ಥ ಆಗ್ತಾ ಇಲ್ಲ ನನಗಂತೂ. ಹ್ಞೂ, ಇವಾಗ ನನಗೆ ಇನ್ನೂ ಶಾಪಿಂಗ್ ಮಾಡೋಕ್ಕಿದೆ, ನಾನು ಫಂಕ್ಷನ್ಗೆ ಬೇರೆ ಹೋಗಬೇಕು, ಸಾಯಂಕಾಲ ಬೇರೆ ಅಮ್ಮ ಹುಷಾರಿಲ್ಲ ಅಂತ ಫೋನ್ ಮಾಡಿ ಕರ್ತಿದ್ದಾರೆ, ಗೊತ್ತಲ್ವ ನಿಮಗೆಲ್ಲ?
ಹ್ಞೂ ಗೊತ್ತು ಗೊತ್ತು, ಬಾ ಬಾ, ಎಲ್ಲ ಕೊಡಿಸ್ತೀನಿ. ಆಮೇಲೆ ನಿಮ್ಮ ಮಮ್ಮಿಗೆ ಏನೋ ಹುಷಾರಿಲ್ಲ ಅಂದೆಲ್ಲ ಒಂದು ಸ್ವಲ್ಪ ಹಣ್ಣುಗಳು ಕೊಡಿಸ್ತೀನಿ, ತೊಗೊಂಡು ಕೊಡು.
ಹ್ಞೂ ಆಯಿತು.
ನೀನು ಹಂಗೆ ಮುಖ ಊದಿಸ್ಕೊಂಡಿರ್ಬೇಡ ಬೇಬಿ, ನಗು.
ಹ್ಞೂ
ಅರೇ ಸ್ವಲ್ಪ ನಗು. ಈ ಚಂದದ ಮುಖ ಹಂಗೆ ಯಾವತ್ತೂ ಇರಬಾರ್ದು, ಬಾಡೋಗಿರೋ ಥರ. ಯಾವಾಗಲೂ ಗ್ಲೋಯಿಂಗ್ ಆಗಿ ಫ್ರೆಶ್ ಆಗಿರ್ಬೇಕು ನೀನು.
ಸಾಕಾ?
ಅಷ್ಟೆಲ್ಲ ಬೇಡ ಬೇಬಿ, ಸ್ವಲ್ಪ ಸ್ವಲ್ಪ ಲೈಟಾಗಿ ಸ್ಮೈಲ್ ಮಾಡು ಅಂದೆ.
ಹ್ಞೂ,
ಇದು ನೋಡು, ಪರ್ಫೆಕ್ಟ್ ಆಗಿದೆ.
ಒಂದ್ಸಲ ಈ ಥರ ಏನಾದರೂ ಮಾಡಿದೆ ನಾನು ಆಮೇಲೆ ಬ್ರೇಕಪ್ ಮಾಡ್ಕೊಬಿಡ್ತೀನಿ ನೋಡಿ ಬೇಬಿ. ನೀನು ಈ ಥರ ನಿಜವಾಗ್ಲೂ ಮಾಡಿದ್ರೆ ನನಗೆ ಇನ್ಸಲ್ಟ್ ಆಗುತ್ತೆ ಗೊತ್ತಾ?
ಇಲ್ಲ ಇಲ್ಲ, ನಿಜವಾಗ್ಲೂ ಮಾಡಲ್ಲ ನಡಿ.
ನಿನ್ನ ಈಸಿಯಾಗಿ ಬಿಡೋಕ್ಕಾಗಲ್ಲ, ಯಾಕಂದರೆ ನೀನು ಶ್ರೀಮಂತ ಕುಲ. ಹ್ಞೂ, ನಿನ್ನ ಈಸಿಯಾಗಿ ಬಿಟ್ಬಿಟ್ರೆ ಆಮೇಲೆ ನಾನೇ ಚುಮ್ ತೊಗೊಂಡು ಹೋಗಬೇಕು. ನನಗೆ ನಿನ್ನಿಂದ ಎಷ್ಟು ಹೆಲ್ಪ್ ಆಗ್ತಿದೆ. ಹ್ಞೂ, ನಂಗೆ ಬೇಕಾಗಿದ್ದೆಲ್ಲ ಕೊಡಿಸೋಕ್ಕೆ ಅದಕ್ಕೆ ಇದಕ್ಕೆ ಅಂತ ಯೂಸ್ ಮಾಡ್ಕೋತಾ ಇದ್ದೀನಿ. ಹ್ಞೂ, ನಿನ್ನ ಇಷ್ಟು ಬೇಗಲ್ಲ ಬಿಡಲ್ಲ, ಈಗಲೇ ಬ್ರೇಕಪ್ ತಮಾಷೆಗೆ ಹೇಳಿದ್ದೀನಿ, ಅದನ್ನೇ ಸೀರಿಯಸ್ ಆಗಿ ತಗೊಬಿಡ್ತಾನಂತ ಭಯ ಆಗಿತ್ತು ಮಾತಾಡೋತ್ತಿಗೆ. ಏನಪ್ಪ ಸದ್ಯ ನಾನೇ ಬೇಕಂತೆ ಅವನಿಗೆ. ಹ್ಞೂ
ಏನು ಯೋಚನೆ ಮಾಡ್ತಿದ್ಯಾ ಬೇಬಿ? ನಾನು ನೀನು ಆ ಥರ ಮಾಡಲ್ಲ, ಅಲ್ಲೋಗಿ ಆ ಥರ ಮಾಡ್ತಾನೆ ಅಂತನಾ?
ಹಾಂ ಹ್ಞೂ ಹ್ಞೂ ಅಲ್ಲಿ ಆ ಥರ ಮಾಡಲ್ಲ.
ಖಂಡಿತ ಇಲ್ಲ, ನಡಿ ಹೋಗೋಣ.
ನಾನು ಅಂದ್ಕೊಂಡೆ ಶ್ರೀಮಂತರ ಹುಡುಗರೆಲ್ಲ ಹಿಂಗೇನೆ ಅರ್ಧ ಕೈ ಬಿಟ್ಬಿಡ್ತಾರೆ ಹಂಗೆ ಹಿಂಗೆ ಅಂತ, ಅದಕ್ಕೆ ಅದನ್ನೇ ಯೋಚನೆ ಮಾಡ್ತಿದ್ದೆ, ನೀನು ಹಂಗೆ ಕೈ ಬಿಟ್ಬಿಡ್ತೀಯ ಏನೋ ನನ್ನ. ಹ್ಞೂ
ಇಲ್ಲ ಇಲ್ಲ, ನಾನು ಯಾವತ್ತೂ ಕೈ ಬಿಡಲ್ಲ, ನಡಿ. ಹ್ಞೂ ಇವ್ಳು ನೋಡಿದ್ರೆ ಡೈಲಿ ಶ್ರೀಮಂತ ಹುಡ್ಗ ಶ್ರೀಮಂತ ಹುಡ್ಗ ಅನ್ಕೊಂಡೇ ಇರ್ತಾಳೆ. ನಾನು ಇರೋದು ಈ ಥರ ಅಂದರೆ ಇವಳಿಗೆ ಏನಾದರೂ ಗೊತ್ತಾಗ್ಬಿಟ್ರೆ ನಾನು ಬಿಟ್ಟು ಹೋಗ್ಬಿಡ್ತಾಳ ಅಂತ. ಏನು ಮಾಡೋದು? ಬಿಟ್ಟು ಹೋಗೋಕೆ ಚಾನ್ಸ್ ಇಲ್ಲ. ಫಸ್ಟ್ ಇವಳನ್ನ ಮದುವೆ ಆಗ್ಬಿಡ್ಬೇಕು ಯಾಮಾರಿಸಿ, ಆಮೇಲೆ ಅವಳನ್ನ ಬೆರೆಸಿ ನನ್ನ ಹೆಂಡ್ತಿನ ನೆಕ್ಸ್ಟ್ ಇವಳನ್ನ ಹಂಗೆ ಮನೇಲಿ ಇರಂಗೆ ಮಾಡ್ತೀನಿ. ಯಾಕಂದರೆ ನನಗೆ ಇವಳು ಇಷ್ಟ, ಇವಳ ಜೊತೆ ಚೆನ್ನಾಗಿರ್ಬೇಕು ಅಂತ ಇಷ್ಟಪಡ್ತೀನಿ. ಅವಳ ಜೊತೆ ಚೆನ್ನಾಗಿರಬೇಕು ನಾನು. ಅವಳ ಅವಳ ಜೊತೆ ನನಗೆ ಅವಳು ಇಷ್ಟ ಇಲ್ಲ, ನನಗೇನು ಬೇಡ. ಅದಕ್ಕೆ ತಾನೇ ಇವಳ ಹತ್ರ ನಾನು ಸುಳ್ಳು ಹೇಳಿರೋದು, ನನ್ನ ಹತ್ರ ಅಷ್ಟೊಂದು ಆಸ್ತಿ ಇದೆ, ನಾನು ಹಂಗೆ ಹಿಂಗೆ ಅಂತ.
ಹ್ಞೂ ಬೇಬಿ, ಅಲ್ಲಿ ಯಾಕೆ ನಿಂತ್ಕೊಂಡು ಏನು ಮಾಡ್ತಾ ಇದೀಯಾ? ಬಾ.
ಹಾಂ ಹಾಂ ಇಲ್ಲ, ಅದು ಏನೂ ಇಲ್ಲ, ನಡಿ ಹೋಗೋಣ.
ಹ್ಞೂ ಸರಿ ಬಾ.
ಹ್ಞೂ ನಡಿ.
ಅಲ್ಲ ಬೇಬಿ, ಈ ಬ್ಯಾಗು ಕೂಡ ನಾನೇ ಇಟ್ಕೋಬೇಕು, ಆಗ್ಲಿಂದ ಇಟ್ಕೊಂಡಿದ್ದೀನಿ ನೋಡು. ನೀನು ಏನು ಮಾಡ್ತಾ ಇಲ್ಲಪ್ಪ ಈಗ.
ಅಯ್ಯಯ್ಯೋ ಸಾರಿ ಬೇಬಿ, ನಡಿ. ಫಸ್ಟು ಈಗ ಜ್ಯೂಸ್ ಕುಡ್ಕೊಂಡು ಆಮೇಲೆ ಶಾಪಿಂಗ್ ಮಾಡೋಣ. ಇವಾಗ ಏನಾದರೂ ತಿನ್ಕೊಂಡು ಹೋಗೋಣ ನಡಿ.
ಹ್ಞೂ ಸರಿ. ಇವತ್ತು ತುಂಬಾ ಶಾರ್ಟ್ ಆಯಿತು ವೀಡಿಯೋ, ಕ್ಷಮಿಸ್ಬಿಡಿ. ನಾಳೆಯಿಂದ ಸ್ವಲ್ಪ ಜಾಸ್ತಿ ವೀಡಿಯೋ ಮಾಡ್ತೀನಿ.